ಎಲ್ಲರಿಗೂ ನಮಸ್ಕಾರ. ಆಮ್, ಇಂದು ಆ, ನಾವು ಒಟ್ಟಿಗೆ ಡಾನ್ಸ್ ಕೊಲ್ಯಾಬರೇಷನ್ ಮಾಡಲು ಬಯಸಿದ್ದೇವೆ in honour of Appu sir. ನಾವೆಲ್ಲರೂ ಆ, ಅಪ್ಪು ಸರ್ ಅವರನ್ನು ತುಂಬ ಮಿಸ್ ಮಾಡ್ಕೊಳ್ತಿದ್ದೇವೆ. ಮಾರ್ಚ್ ಸೆವೆಂಟೀನ್ತ್ ಅವರ ಬರ್ತ್ ಆ್ಯನಿವರ್ಸರಿ. ಅದಕ್ಕೆ ನಾವು ಅವರಿಗೆ ಹಾಡುಗಾಗಲಿ ಡಾನ್ಸ್ ಮಾಡ್ತಿದ್ದೇವೆ. ಮತ್ತು ಇಂದ್ರಜಿತ್ ಸರ್ ಅವರು ತಮ್ಮ ಮಗನ ಆಮ್, ಸಮರ್ಜಿತ್ ಅವರು ಆ, ಮೊದಲನೇ ಚಿತ್ರ ಡೈರೆಕ್ಟ್ ಮಾಡ್ತಿದ್ದಾರೆ. ಆ ಚಿತ್ರ ಹೆಸರು ಗೌರಿ. ಆ್ಯಂಡ್ ಅವರೆಲ್ಲರಿಗೂ ಆ cinema hundred days hundred days ಓಡಲಿ ಎಂದು ಆ, ಹಾರೈಸುತ್ತೇನೆ. And all the success to you sir and Samarjit. ತುಂಬ ಧನ್ಯವಾದಗಳು. Thank you.
Okay, ನಮಸ್ಕಾರ ಎಲ್ಲರಿಗೂ. ನೀವೆಲ್ಲ ಬಂದಿದ್ದಕ್ಕೆ ತುಂಬ ಖುಷಿ ಆಗ್ತಾ ಇದೆ. Thank you. ನಾವು ಇವತ್ತು ಆಮ್, ಈ ಈ ಸಮಯದಲ್ಲಿ ನಮ್ಮ ಗೌರಿ ಚಿತ್ರದ ಶೂಟಿಂಗ್ ಕೊನೆ ಬಿಟ್ಸಲ್ಲಿದ್ದೀವಿ. ಸೊ ಅದ್ರ ಬಗ್ಗೆ ಜಾಸ್ತಿ ಹೇಳೋಕ್ಕಾಗಲ್ಲ. ಆದರೆ ಇವತ್ತು ನಮ್ಮ ಜೊತೆ Tanya Hope ಅವರು ಆ, ಒಂದು ಡ್ಯಾನ್ಸ್ ಕೊಲಾಬ್ರೇಷನ್ ಮಾಡ್ತಾ ಇದ್ದೀವಿ. ಅವರು ಪ್ರಮೋಷನ್ಸ್ಗೆ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಮತ್ತೆ ನಾವಿವತ್ತು ಮಾಡ್ತಾ ಇರೋದು ಅಪ್ಪು ಸರ್ಗೆ ಒಂದು ಡೆಡಿಕೇಶನ್ ಆಗಿ. ಎಲ್ಲರಿಗೂ ಗೊತ್ತಿರಂಗೆ ಅಪ್ಪು ಸರ್ ನಮ್ಮ ಚಿತ್ರರಂಗದ ಕಿಂಗ್ ಆಫ್ ಡಾನ್ಸ್ ಅಂತ ಹೇಳ್ಬೋದು. ಎಷ್ಟೊಂದು ಮಕ್ಕಳಿಗೆ ಇನ್ಸ್ಪಿರೇಷನ್ ಅವರು. ಹಾಗೂ ನನ್ ನಾನು ಕೂಡ ಅವ್ರು ನೋಡೇ ತುಂಬ ಇನ್ಸ್ಪೈರ್ ಆಗಿ ಡ್ಯಾನ್ಸ್ ಕಲ್ತಿದ್ದೀನಿ. ನಮ್ಮ ಮೋಹನ್ ಸರು, ನಮ್ಮ ಆ, ಮೋಹನ್ ಮಾಸ್ಟ್ರು ನಮ್ಮ ಚಿತ್ರಕ್ಕೆ ಕೊರಿಯೋಗ್ರಫಿ ಮಾಡಿ ಸೂಪರಾಗಿ ಬಂದಿದೆ. ಸೊ ಆ ಚಿತ್ರ ಬಗ್ಗೆ ಆ, ನಮ್ಮ ಡೈರೆಕ್ಟರ್ ಸರ್, ನಮ್ಮ ಅಪ್ಪಾಜಿ ಸರಿಯಾಗಿ ಹೇಳ್ತಾರೆ. ಬಟ್ ಚಿತ್ರ ನಮ್ಮ ಚಿತ್ರಕ್ಕೆ ದಯವಿಟ್ಟು ಆ, ಆಶೀರ್ವದಿಸಿ, ಬೆಂಬಲಿಸಿ, ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ಸೊ ತುಂಬ thank you. ಆಮೇಲೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. Thank you sir.
ಎಲ್ಲ ಮಾಧ್ಯಮ ಮಿತ್ರರಿಗೆ, ಟಿ ವಿ ಚಾನಲ್ ಅವ್ರಿಗೆ, ಸೋಷಿಯಲ್ ಮೀಡಿಯಾ ಸಾಮಾಜಿಕ ಜಾಲತಾಣದವ್ರಿಗೆ, ಛಾಯಾಗ್ರಾಹಕರಿಗೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ಇವತ್ತು ಬಂದಿದ್ದೀರಾ. ಹಿರಿಯ ಪತ್ರಕರ್ತರು ಬಂದಿದ್ದಾರೆ, ಪತ್ರಕರ್ತರು ಬಂದಿದ್ದಾರೆ. ನೀವೆಲ್ಲ ಇಲ್ಲಿ ಬಂದು ನಮ್ಮ ಜೊತೆ ಇವತ್ತು ಈ ಸಮಯ ಕಳೀತಾ ಇರೋದು ತುಂಬ ಧನ್ಯವಾದಗಳು. ಮತ್ತು ಇವತ್ತಿನ ಒಂದು ಸಂದರ್ಭ ಏನಂದರೆ, ಇಲ್ಲಿ Tanya Hope ಅವರು ಮುಂದೆ ಬಂದು ಇವತ್ತು ಈಗಾಗಲೇ ದಕ್ಷಿಣ ಭಾರತದಲ್ಲಿ ಪ್ರತಿಯೊಂದು ಭಾಷೆಯಲ್ಲೂ ಸಿನಿಮಾ ಮಾಡಿದ್ದಾರೆ Tanya Hope ಅವರು. ಇವತ್ತು ಗೌರಿ ಸಿನಿಮಾ ತಂಡಕ್ಕೆ ಅವರ ಒಂದು ಸೇರ್ಪಡೆ ಮತ್ತು ಒಂದು ಪ್ರಮೋಷನಲ್ ಸಾಂಗ್ ಕೂಡ ಮಾಡ್ತಾ ಇದ್ದೀವಿ. ಅದರ ರಿಹರ್ಸಲ್ಸ್ ನಡೀತಾ ಇತ್ತು ಇಲ್ಲಿ. ಮತ್ತು ಇದೇ ಸಂದರ್ಭದಲ್ಲಿ ಪುನೀತ್ ಅವರ ಹುಟ್ಟುಹಬ್ಬ ಮಾರ್ಚ್ ಸೆವೆಂಟೀನ್ತು, ಆ ಒಂದು ಸಲುವಾಗಿ ಅವ್ರಿಗೆ ಒಂದು ಡೆಡಿಕೇಟ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಸಾಂಗನ್ನು ಪುನೀತ್ ಅವರೇ ಸಾಂಗನ್ನು Tanya Hope ಮತ್ತು ಸಮರ್ಜಿತ್ ಲಂಕೇಶ್ ಇವತ್ತು ಪರ್ಫಾರ್ಮ್ ಮಾಡಿದ್ದಾರೆ, ನಿಮ್ಮ ಮುಂದೆ ರಿಹರ್ಸಲ್ ಮಾಡಿದ್ದಾರೆ. ಮತ್ತು ಮಾರ್ಚ್ ಸೆವೆಂಟೀನ್ತ್ ನಾವು ಅದನ್ನು ಕಂಪ್ಲೀಟಾಗಿ ಸಂಕಲನ ಮಾಡಿ ಅದನ್ನು ಜೊತೆಗೂಡಿಸಿ ರಿಲೀಸ್ ಮಾಡ್ತೀವಿ. ಮತ್ತು ಇದಾದ ನಂತರ Tanya Hope ಅವರು ಒಂದು ಪ್ರಮೋಷನಲ್ ಸಾಂಗ್ ಕೂಡ ನಮ್ಮ ಗೌರಿ ಸಿನಿಮಾಗೆ ಮಾಡ್ತಾ ಇದ್ದಾರೆ. ಅದಕ್ಕೆ ತುಂಬ ಧನ್ಯವಾದಗಳು. ಮುಂದೆ ಬಂದು ನೀವು ನಿಮ್ಮ ಒಂದು ಬಿಡುವಿನ ಸಮಯದಲ್ಲಿ, ಇನ್ಫ್ಯಾಕ್ಟ್ ಇವತ್ತು ಅವರ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆದರೆ ಇನ್ನೊಂದೇನು ಅಂತಂದರೆ ಅವ್ರಿಗೆ ನೀವೆಲ್ಲ ಪ್ರಶಂಸೆಯ ಮಾತುಗಳನ್ನ ಆಡಬೇಕು. ಯಾಕೆ ಅಂತಂದರೆ ಅವರ ತಾಯಿ ಇವತ್ತು ಹಾಸ್ಪಿಟಲ್ ಇದ್ದರೂ ಕೂಡ ಈ ಒಪ್ಕೊಂಡಿದ್ದೀನಿ ನಾನು ಮಾಡಬೇಕು ಅಂತ ಅಂದ್ಬಿಟ್ಟು ಆ ಕಮಿಟ್ಮೆಂಟಿಂದ ಇವತ್ತು ಬಂದು ನಮ್ಮ ಜೊತೆ ಇಲ್ಲಿ ಪರ್ಫಾರ್ಮ್ ಮಾಡ್ತಾ ಇರೋದು ತುಂಬ ಧನ್ಯವಾದಗಳು. ಮತ್ತು ಸಮರ್ಜಿತ್ ಕೂಡ ಮುರಳಿ ಮಾಸ್ಟರ್ ಮೂಲಕ ಎರಡು ವರ್ಷ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ದ. ಮುರಳಿ ಮಾಸ್ಟ್ರು ಪಾಪ ಅವ್ರ ಶೂಟಿಂಗ್ ಸಂದರ್ಭದಲ್ಲೆಲ್ಲ ಸ್ಟಕ್ ಆಗಿದ್ರೆ ಬರ್ತಾ ಇದ್ದಾರೆ. ಅವರು ಇವನಿಗೆ ಟ್ರೈನ್ ಮಾಡಿದ್ರು ಎರಡು ವರ್ಷ. ಅವನ ಒಂದು ಥಿಯೇಟರು ಮತ್ತು ಡ್ರಾಮಾ ಗ್ರ್ಯಾಜುಯೇಷನ್ನು, ಅದರಲ್ಲಿ ಒಂದು ಪದವಿ ಪಡೆದ ಪಡೆದಾದ್ಮೇಲೆ ಡ್ಯಾನ್ಸು ಆ್ಯಕ್ಷನ್ನು ಕಲಿಬೇಕಾದ್ರೆ ಮುರಳಿ ಮಾಸ್ಟ್ರು ಎರಡು ವರ್ಷ ಟ್ರೈನ್ ಮಾಡಿದ ನಂತರ ಮೋಹನ್ ಮಾಸ್ಟರ್ ಕೆಳಗೆ ಅವರ ಗರಡಿಯಲ್ಲಿ ಕೂಡ ಕಲಿತ. ಮತ್ತು ಇವತ್ತು ಇಡೀ ಸಿನಿಮಾದ ಒಂದು ಡ್ಯಾನ್ಸ್ ಕೊರಿಯೋಗ್ರಫಿ, ಡ್ಯಾನ್ಸ್ ಡೈರೆಕ್ಷನ್ನ ಮೋಹನ್ ಮಾಸ್ಟರ್ ಮಾಡಿದ್ದಾರೆ. ಹಲವಾರು ಸಾಂಗ್ಸ್ ಇದೆ ಸಿನಿಮಾನಲ್ಲಿ. ಆ ಎಲ್ಲ ಸಾಂಗ್ ಕೂಡ ಕೂಡ ಡ್ಯಾನ್ಸ್ ಕೊರಿಯೋಗ್ರಫಿ ಮೋಹನ್ ಮಾಸ್ಟರ್ ಮಾಡೋದು. ಮತ್ತು ಅದಕ್ಕೂ ಅಷ್ಟೇ ಇವನಿಗೆ ಒಂದು ಮೂರು ತಿಂಗಳು ಇಂದ ನಾಲ್ಕು ತಿಂಗಳು ಅದಕ್ಕೋಸ್ಕರ ರಿಹರ್ಸಲ್ಸ್ ಮಾಡಿ ಟ್ರೈನ್ ಮಾಡಿ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ನಾನೇ ಅದನ್ನು ಹೇಳಿದ್ರೆ ಅದು ಸರಿ ಹೋಗಲ್ಲ, ನೀವು ನೋಡ್ಬಿಟ್ಟು ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ, ನಮಗೆ ಸಂಪೂರ್ಣವಾದ ಒಂದು ನಂಬಿಕೆ ಇದೆ. ಮತ್ತು ಇವತ್ತು ಪುನೀತ್ ಅವ್ರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ, we all miss him. ಮತ್ತು ಅದೇ ಅದರ ಸಂದರ್ಭದಲ್ಲಿ Tanya Hope ಅವ್ರು ಬಂದು ಮುಂದೆ ಬಂದು, ಸಮರ್ಜಿತ್ ಮುಂದೆ ಬಂದು ಈ ಥರ ಒಂದು ಮಾಡೋಣ, ಒಂದು ಡೆಡಿಕೇಟ್ ಮಾಡೋಣ ಪುನೀತ್ ಸರ್ ಅವ್ರಿಗೆ ಅವ್ರ ಹುಟ್ಟುಹಬ್ಬದ ದಿನ ಒಂದು ಸಾಂಗನ್ನು, ಅವ್ರ ಸಾಂಗನ್ನ ಡ್ಯಾನ್ಸ್ ಮಾಡಿ ಡೇ ಒಂದು ಸಾಮಾಜಿಕ ಜಾಲತಾಣದಲ್ಲಿರ್ಬೋದು ಎಲ್ಲ ಕಡೆನೂ ಆ ಒಂದು ಸಾಂಗ್ ರಿಲೀಸ್ ಮಾಡಿ ಅದನ್ನು ಪರ್ಫಾರ್ಮ್ ಮಾಡೋಣ ಅಂತಂದಾಗ ಒಂದು ಅದ್ಭುತವಾದ ಐಡಿಯಾ ಅಂತ ನನಗೆ ಅಂದ್ಕೊಂಡು ಇವತ್ತೆಲ್ಲ ನಿಮ್ಮ ಜೊತೆ ಇದನ್ನ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಗೌರಿ ಸಿನಿಮಾ ತೊಂಬತ್ತು ಪರ್ಸೆಂಟ್ ಶೂಟಿಂಗ್ ಆಗಿದೆ. ಅದು ಇನ್ನೊಂದು ಸರಿ ಸೇರಿದಾಗ ಅದ್ರ ಬಗ್ಗೆ ಡೀಟೇಲ್ ಆಗಿ ಗೌರಿ ತಂತ್ರಜ್ಞರು ಮತ್ತು ಆರ್ಟಿಸ್ಟು ಎಲ್ಲ ಸೇರಿ ಅದನ್ನು ಮಾಡೋಣ ಅಂತ ಇವತ್ತು. ಯಾಕಂದರೆ this is today Puneeth ಹಾಗೂ Tanya Hope and Samarjit Lankesh ಇವ್ರು ಮೂರು ಜನದ ಒಂದು ಸಮಯ ಇದು, ಅವರ ಒಂದು ಕಾರ್ಯಕ್ರಮ ಇದು ಪುನೀತ್ ಸಲುವಾಗಿ ಅಂತ ಹೇಳ್ಬೇಕು ಅಷ್ಟೇ.
ಪ್ರಶ್ನೆ ಇದೆಯಾ ಮನು ಅವರೇ?
ಸಿನಿಮಾಲಿ ಇನ್ಕ್ಲೂಡ್ ಆಗಲ್ಲ ಸಾಂಗ್.
ಅಫ್ಕೋರ್ಸ್ ಸಾಂಗ್ ಬರುತ್ತೆ, ಒಂದು ಪ್ರಮೋಷನಲ್ ಸಾಂಗು. ಅದಕ್ಕೆ ರಿಹರ್ಸಲ್ಸ್ ಮಾಡ್ತಾ ಇದ್ದೀವಿ ಇವತ್ತು. ಸಿನಿಮಾ ಇರುತ್ತೆ, ಸಿನಿಮಾ ಇರುತ್ತಾ ಇಲ್ವಾ ನೋಡಬೇಕು, ಬಟ್ ಪ್ರಮೋಷನಲ್ ಅಂತೂ ಇದ್ದೇ ಇರುತ್ತೆ. ಅದನ್ನ ಪ್ರಮೋಟ್ ಮಾಡ್ತಾ ಇದ್ವಿ. ಸಿನಿಮಾ ಸಾಂಗನ್ನೇ ಇಟ್ಕೊಂಡು ಅದನ್ನ Tanya Hope ಮತ್ತು ಸಮರ್ಜಿತ್ ಲಂಕೇಶ್ ಅದನ್ನ ಪರ್ಫಾರ್ಮ್ ಮಾಡ್ತಾರೆ. ಅದನ್ನ ಪ್ರಮೋಟ್ ಮಾಡ್ತೀವಿ, ಆ ಸಾಂಗನ್ನು ಪ್ರಮೋಷನಲ್ ಸಾಂಗ್ ಮಾಡ್ತೀವಿ. ಯಾಕಂದ್ರೆ ಸಾನಿಯಾ Tanya Hope ಅವರು ನಿಮ್ಗೆ ಗೊತ್ತಿದೆ, ಅದ್ಭುತವಾದ ಡ್ಯಾನ್ಸರು, ಎಕ್ಸ್ಟ್ರಾಡನರಿ ಡ್ಯಾನ್ಸರ್ ಅವರು. ಈಗಾಗಲೇ ಅದ್ಭುತ ಒಂದು ದೊಡ್ಡ ಹಿಟ್ ಕೊಟ್ಟಿದ್ದಾರೆ. ಮತ್ತು ಇವಾಗಲೂ ಕೂಡ ವಿತೌಟ್ ರಿಹರ್ಸಲ್ಸ್ ಇವತ್ತು ಇದನ್ನು ಪರ್ಫಾರ್ಮ್ ಮಾಡಿದ್ದವರು. ಅದು ಎಕ್ಸ್ಟ್ರಾಡನರಿ ಅಂತ. Thank you. ಈ ಒಂದು ಸಂದರ್ಭದಲ್ಲಿ ನಿಮ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಇದು ರಿಹರ್ಸಲ್ ಮಾತ್ರ, ಬೇರೆ ಕಡೆ ಶೂಟ್ ಮಾಡ್ತೀರಾ ಇದು ಸಾಂಗ್?
ಇದು ಪುನೀತ್ ಅವ್ರಿಗೆ ಪುನೀತ್ ಅವ್ರಿಗೆ ಒಂದು ಡೆಡಿಕೇಶನ್ ಇಟ್ಕೊಂಡು ಇದನ್ನ ಮಾಡಿರೋದು ಸಾಮಾಜಿಕ ಜಾಲತಾಣಕ್ಕೆ. ಯಾಕಂದ್ರೆ ಹಲವಾರು ಯೂಟ್ಯೂಬರ್ಸ್ನ ಕೇಳಿದಾಗ ಈ ತರ ಒಂದು ನೀವು ಮಾಡಬೇಕು ಅಂತ ಅಂದಾಗ ಆ ಒಂದು ಸಂದರ್ಭ ಹುಡುಕ್ತಾ ಇದ್ವಿ. ಪುನೀತ್ ಒಂದು ಹುಟ್ಟುಹಬ್ಬಕ್ಕಿಂತ ದೊಡ್ಡ ಸಂದರ್ಭ ಇಲ್ಲ, ಅದಕ್ಕೆ ಇದೊಂದು ಸಾಮಾಜಿಕ ಜಾಲತಾಣ ಇರುತ್ತೆ. ಆದ್ರೆ ಒಂದು ಪ್ರಮೋಷನಲ್ ಸಾಂಗ್ ಅಂತೂ ಕಂಪ್ಲೀಟ್ ಶೂಟ್ ಮಾಡ್ತಾ ಇದ್ದೀವಿ.
ಬೇರೆ ಸ್ಟೇಜ್ ಲೊಕೇಶನ್?
ಹೌದು, ಬೇರೆ ಲೊಕೇಶನ್ ಮಾಡ್ತಾ ಇದ್ದೀವಿ.
ಇದು ಬರೀ ರಿಹರ್ಸಲ್.
ಇದು ರಿಹರ್ಸಲ್.
ಸೊ Tanya Hope ಅವರು ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಮಾಡಿದಾರ ಇಲ್ಲ ಬರೀ ಸಾಂಗ್?
ಇಲ್ಲ, Tanya Hope ಅವರು ಪ್ರಮೋಷನಲ್ ಸಾಂಗ್ ಮಾಡ್ತಾರೆ. ಇನ್ಫ್ಯಾಕ್ಟ್ ಮುಂದೆ ಒಂದು ಸಿನಿಮಾನು ಮಾಡಬೇಕು ಅವ್ರ ಜೊತೆ ಅಂತ ಅಂದ್ಬಿಟ್ಟು ಮಾತುಕತೆ ಮಾತಾಡ್ತಾ ಇದ್ದೀನಿ.
ಪ್ರಮೋಷನಲ್ ಸಾಂಗ್ ಯಾವ ಥರ ಅಪ್ಪು ಬರ್ತ್ಡೇ ದಿವಸ ಮಾಡ್ತಾ ಇದ್ದೀರಾ?
ಅಪ್ಪ ಹುಟ್ ಅಪ್ಪು ಅವರ ಹುಟ್ಟುಹಬ್ಬದ ದಿನ ಅಪ್ಪು ಅವರ ಹುಟ್ಟುಹಬ್ಬದ ದಿನ ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಅದನ್ನು ರಿಲೀಸ್ ಮಾಡ್ತಾ ಇದ್ವಿ, ಡೆಡಿಕೇಟ್ ಮಾಡಿ ಗೌರಿ ತಂಡದಿಂದ, ಗೌರಿ ಸಿನಿಮಾ ತಂಡದಿಂದ.
ಹೆಂಗೆ ಹೆಂಗ್ ಪ್ರೆಸೆಂಟ್ ಮಾಡ್ತಾ ಇದ್ದೀರಾ? ಫಿಲಮಲ್ಲಿ ಇರುತ್ತಾ ಇಲ್ಲ ಸಾಂಗ್ ಡಿಸೈನ್ ಮಾಡ್ತೀರಾ?
ಇಲ್ಲ, ಇದು ಫಿಲಮ್ ಅಲ್ಲಿ ಇರಲ್ಲ, ಬಟ್ ಫಿಲಮ್ ಅಲ್ಲಿ ಪುನೀತ್ ವಿಷಯನೂ ಇದೆ, ಪುನೀತ್ ಅವ್ರ ವಿಷಯನೂ ಇದೆ. ಆದ್ರೆ ಈ ಸಾಂಗು ಅವ್ರ ಹುಟ್ಟುಹಬ್ಬಕ್ಕೋಸ್ಕರ ಡೆಡಿಕೇಟ್ ಮಾಡ್ತಾ ಇರೋದು. ಬಟ್ ಸಿನಿಮಾನಲ್ಲಿ ಅಪ್ಪು ಅವ್ರ ಬಗ್ಗೆ ಅವರ ಒಂದು ವಿಷಯ ಕೂಡ ಇದ್ದೇ ಇದೆ ಸಿನಿಮಾನಲ್ಲಿ.